ಏನಾಗಿದೆ ಇದರ ಹಿನ್ನೆಲೆಯಲ್ಲಿ ಅನೇಕರಿಗೆ ಆ ಕ್ರಿಸ್ತನ ಬರೋಣದ ರ್ಯಾಪ್ಚರ್ ಅನ್ನುವಂಥದ್ರಲ್ಲಿ ಅನೇಕರಿಗೆ ನಂಬಿಕೆ ಇಲ್ಲ. ದೊಡ್ಡ ದೊಡ್ಡ ಡಿನಾಮಿನೇಷನ್ ಅವರಿಗೆ ಅವರಿಗೆ ಅವ್ರಿಗೆ ಏನಾಗಿದೆ, ನಾವು ಆಲ್ರೆಡಿ ಅಂದ್ರೆ ಕರ್ತನ ಸಹಸ್ರ ವರ್ಷದ ಆಳ್ವಿಕೆ, ಮಿಲೇನಿಯಲ್ ಕಿಂಗ್ಡಮ್, ಸಹಸ್ರ ವರ್ಷದ ಆಳ್ವಿಕೆ, ಕರ್ತನ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ದೈಹಿಕವಾಗಿ ಬಂದು ದಾವೀದನ ಸಿಂಹಾಸನದಲ್ಲಿ ಕೂತ್ಕೊಂಡು ಆಳ್ವಿಕೆ ಮಾಡ್ತಾನೆ ಅಂತ ಅನ್ನುವಂಥದ್ದು ಅನೇಕರು ಎದುರು ನೋಡ್ತಾ ಇಲ್ಲ. ಅದು ಕೇವಲ ಆತ್ಮಿಕವಾಗಿ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಆಲ್ರೆಡಿ ಇವಾಗ ನಾವು ರಾಜ್ಯದಲ್ಲೇ ಇದ್ದೇವೆ ಅಂತ ಹೇಳ್ತಾರೆ. ಇನ್ನು ಕೆಲವರಿಗೆ ಅದನ್ನು ಕಾಯ್ತಾ ಇದ್ದಾರೆ, ನಮಗಲ್ಲ ಆದ್ರೆ ಕಾಯ್ತಾ ಇದ್ದಾರೆ. ಅದಕ್ಕೆ ಆ, ನಮ್ಮಲ್ಲಿ ಅನೇಕರಿಗೆ ಪ್ರಾರ್ಥನೆ ಮಾಡ್ತಾರೆ. ವಿಶೇಷವಾಗಿ ಆ ಮೆಥಡಿಸ್ಟ್ನವರು, ಸಿ ಎಸ್ ನಾಯರ್ ಅವರು. ಮತ್ತಾಯನ ಸುವಾರ್ತೆ ಆರನೇ ಅಧ್ಯಾಯ ನೋಡ್ತೇವೆ. ಮತ್ತಾಯನ ಸುವಾರ್ತೆ ಆರನೇ ಅಧ್ಯಾಯ ಒಂಬತ್ತನೇ ವಚನದಿಂದ. ಮತ್ತಾಯನ ಸುವಾರ್ತೆ ಆರನೇ ಅಧ್ಯಾಯ ಒಂಬತ್ತನೇ ವಚನದಿಂದ. ಮತ್ತಾಯನ ಸುವಾರ್ತೆ ಆರನೇ ಅಧ್ಯಾಯ ಒಂಬತ್ತನೇ ವಚನದಿಂದ. ಆದ್ದರಿಂದ ನೀವು ಈ ರೀತಿಯಲ್ಲಿ ಪ್ರಾರ್ಥನೆ ಮಾಡಿರಿ: ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವಾಗಿರಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ರಾಜ್ಯವು ಬರಲಿ. ಶಿಷ್ಯರಿಗೆ, ಇಸ್ರಾಯೇಲರಿಗೆ ರಾಜ್ಯ ಬರೋದು ಬೇಕಾಗಿತ್ತು. ಅದು ಇವತ್ತು ಗೊತ್ತಿದನೋ ಗೊತ್ತಿಲ್ಲೋ ಗೊತ್ತಿಲ್ಲ. ಮತ್ತೆ ಅನೇಕ ಇಲ್ಲಿ ಕೆಲವರು ಇಲ್ಲಿ ಇಂಗ್ಲಿಷ್ ಚರ್ಚಲ್ಲಿ ಕೆಲವರು ಇದ್ದಾರೆ, ಮಿನಿಸ್ಟ್ರಿಗಳು ಮಾಡ್ತಿದ್ದಾರೆ. ಅವ್ರು ಅವರು ಕಿಂಗ್ಡಮ್ ಆಫ್ ಗಾಡ್ ನಾವು ಕಟ್ಟಬೇಕು, ದೇವ್ರ ರಾಜ್ಯ ನಾವು ಕಟ್ತೇವೆ, ದೇವ್ರ ರಾಜ್ಯ ಕಟ್ತೇವೆ ಅವರು. ಮತ್ತೆ ಇಷ್ಟೆಲ್ಲ ಅಮೆರಿಕದಲ್ಲಿ ಅದು ಇದು ಬಹಳ ಒಳ್ಳೊಳ್ಳೆ ಕೆಲಸ ಮಾಡಿ, ಅಂದ್ರೆ ಸಮಾಜ ಸೇವೆ ಅದೆಲ್ಲ ಮಾಡಿ, ಅಂದ್ರೆ ದೇವರ ರಾಜ್ಯ ಕಟ್ಟೋದಕ್ಕೆ ನಾವು ಸಹಾಯ ಮಾಡ್ತಿದ್ದೇವೆ, ಶ್ರಮ ಪಡ್ತಿದ್ದೇವೆ ಅಂತೇಳಿ. ನಮ್ಮ ಮೂಲಕ ಯೇಸು ಕ್ರಿಸ್ತನ ದೇವರಾಜ್ಯ ಕಟ್ಕೊಳ್ಳಲ್ಲ. ಯೇಸು ಕ್ರಿಸ್ತನ ಸ್ವತಃ ಆತನೇ ಇಬ್ಬಾಯಿ ಕತ್ತಿಯಿಂದ ಬಂದು ಹತ ಮಾಡಿ ಜನರನ್ನು ಕಬ್ಬಿಣದ ಕೋಲಿಂದ ಆತನ ಆಳ್ವಿಕೆ ಮಾಡ್ತಾನೆ. ಆತನ ಸ್ವತಃ ರಾಜ್ಯ ಕಟ್ತಾನೆ, ನಾವೆಲ್ಲ ಕಟ್ಕೊಳ್ಳೋದಲ್ಲ ಆತನಿಗೆ. ಅಲ್ಲಿ ಇವ್ರಿಗೆ ಇವತ್ತು ಏನ್ ಸೇವೆ ಏನ್ ಸೇವೆ ಮಾಡ್ತಾರೆ? ನಾವು ದೇವರ ರಾಜ್ಯ ಕಟ್ತಿದ್ದೇವೆ ಅಂತ ಹೇಳ್ತಾರೆ. ಎಲ್ಲಿ ಯಾರಿಗೆ ಯಾರಿಗೆ ಹೇಳ್ತಾರೆ ನೀವು ದೇವರಾಜ್ಯ ಕಟ್ಟಿರ್ತೀರಿ? ಆದ್ರೆ ಇದು ಗೊತ್ತಿಲ್ಲದ್ರಿಂದ ಈ ಪ್ರಾರ್ಥನೆಯಲ್ಲಿ ಏನಿದೆ ಅಂದ್ರೆ, ಯಾವಾಗಲೂ ಹತ್ತು ಸಾರಿ ಇವರು ಪರಲೋಕ ಪ್ರಾರ್ಥನೆ ಹೇಳ್ತಾ ಇರ್ತಾರೆ ಅನೇಕರು. ಮತ್ತೆ ಈ ವಾಕ್ಯ ಸಮರ್ಥಿಸ್ ಈ ಪ್ರಾರ್ಥನೆ ಸಮರ್ಥಿಸ್ಕೊಳ್ಳೋರು ಕೂಡ ಅನೇಕರಿದ್ದಾರೆ. ಏ ವಾಕ್ಯ ಅಲ್ಲಿ ಯಾಕಂದ್ರೆ ಅದರಲ್ಲಿ ಅನೇಕರು ಕ್ರಿಟಿಸೈಸ್ ಮಾಡ್ತಾರೆ. ಏನು ಯಾವಾಗಲೂ ಆಹಾರ ಕೊಡು, ಆಹಾರ ಕೊಡು ಅಂತ ಕೇಳ್ತಾರಲ್ಲ, ಆಹಾರ ಏನಕ್ಕೆ ಬೇಕು ಅಂತ ಕೇಳ್ತಾರೆ ಅನೇಕರು. ಕೇಳುವಾಗ ಅಲ್ಲಿ ನೋಡ್ತೇವೆ, ಏ ಅದು ದೈಹಿಕ ಆಹಾರ ಅಲ್ಲ, ಆತ್ಮಿಕ ಆಹಾರ, ಅದಕ್ಕೆ ಪ್ರಾರ್ಥನೆ ಮಾಡಬೇಕು ಅಂತೇಳಿ. ಅಲ್ಲಿ ಶಿಷ್ಯರಿಗೆ ಕರ್ತನು ಆತ್ಮಿಕ ಆಹಾರ ಹೇಳ್ತಾರೆ, ದೈಹಿಕ ಆಹಾರದ ಬಗ್ಗೆನೇ ಹೇಳ್ತಾರದು, ದೈಹಿಕ ಆಹಾರನೇ. ಅದಕ್ಕೆ ಅವರಿಗೆ ಪ್ರಾ ಅಂದ್ರೆ ಅನೇಕರು ಈ ಪ್ರಾರ್ಥನೆಗೆ ಆತ್ಮಿಕ ಆ ಅರ್ಥ ಕೊಟ್ಬಿಟ್ಟು ನಾವು ಇದು ಪ್ರಾರ್ಥನೆ ಮಾಡ್ಬೇಕು ಅಂತ ಹೇಳ್ತಾರೆ. ಇಲ್ಲ, ತಿಂಗಳಿಗೆ ಬೇಕಲ್ಲ, ತಿಂಗಳಿಗೆಲ್ಲ ಬೇಕು, ಅದಕ್ಕಿಂತ ಹೆಚ್ಚಾದಂತ ರೇಷನ್ ಎಲ್ಲ ಮನೇಲಿ ತಂದಿಟ್ಕೊಂಡು ನಮ್ಗೆ ಆಹಾರ ಕೊಡು, ಆಹಾರ ಕೊಡು ಅಂತ ಪ್ರಾರ್ಥನೆ ಮಾಡಿದ್ರೆ ಅದ್ರಲ್ಲಿ ಅರ್ಥ ಇದೆ. ಮತ್ತು ಅಷ್ಟೇ ಅಲ್ಲ, ನಾವು ಮೊನ್ನೆ ಬೀದರ್ ಹೋದಾಗಲೂ ಕೂಡ ನೋಡ್ತೇವೆ, ಹೆಣ ಸತ್ತಿರುವಂತ ಬಾಡಿ ಮುಂದಿಟ್ಕೊಂಡಿರ್ತಾರೆ, ಎರಡೆರಡು ಸಾರಿ ಮೂರ್ ಮೂರು ಸಾರಿ ಪರಲೋಕ ಪ್ರಾರ್ಥನೆ ಮಾಡ್ತಾರೆ. ಏನಕ್ಕೆ? ಆಹಾರ ಕೊಡು, ಇವತ್ತಿನ ಆಹಾರ ನಮ್ಗೆ ಕೊಡು. ಅಲ್ಲಿರುವಂತ ಸಂಗತಿ ಏನಿದೆ, ಯಾಕೆ ಪ್ರಾರ್ಥನೆ ಮಾಡಬೇಕು ಗೊತ್ತಿಲ್ಲ. ನಾವು ಮಾಡ್ಬೇಕು, ನಮ್ಗೆ ಕಲಿಸಿದ್ದಾರೆ, ನಾವು ಮಾಡ್ಲೇಬೇಕು. ಬೈಬಲಲ್ಲಿ ಬರ್ದಿದೆ, ದೇವ್ರ ವಾಕ್ಯದಲ್ಲಿ ಇಲ್ವಾ, ಪ್ರಾರ್ಥನೆ ಮಾಡ್ಬೇಕು. ಆದ್ರೆ ನಿಜವಾಗ್ಲೂ ಕರ್ತನು ಆ ಪ್ರಾರ್ಥನೆ ನಮಗೆ ಮಾಡಕ್ ಹೇಳಿದಾನ. ಮತ್ತು ಆ ಪ್ರಾರ್ಥನೆ ಇದೆ, ನಿನ್ನ ರಾಜ್ಯವು ಬರಲಿ. ಮತ್ತು ಅಷ್ಟೇ ಅಲ್ಲ, ಕೊನೆಗೂ ಮತ್ತೆ ಅದೇ ಆಗುತ್ತೆ. ಮೊದಲನೇ ವಿಷಯ ನೋಡ್ತೇವೆ. ಅಲ್ಲಿ ಹೇಳೋ ಪ್ರಕಾರ ಸ್ವರ್ಗದಲ್ಲಿರುವ ನಮ್ಮ ತಂದೆ, ಮತ್ತಾಯ ಆರನೇ ಅಧ್ಯಾಯ ಒಂಬತ್ತನೇ ವಿಷಯದಲ್ಲಿ, ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಿನ್ನ ನಾಮ ಪರಿಶುದ್ಧವಾಗಿರಲಿ, ನಿನ್ನ ರಾಜ್ಯ ಬರಲಿ, ನಿನ್ನ ಚಿತ್ತವು ಸ್ವರ್ಗದಲ್ಲಿ ನೆರವೇರುವಂತೆ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ರೊಟ್ಟಿಯನ್ನು ಈ ದಿನವೂ ನಮಗೆ ದಯಪಾಲಿಸು. ನಮ್ಮ ಸಾಲಗಾರರನ್ನು ಕ್ಷಮಿಸುವಂತೆ ನಮ್ಮ ಸಾಲಗಳನ್ನು ನಮಗೆ ಕ್ಷಮಿಸು. ನಮ್ಮನ್ನು ಶೋಧನೆಗೆ ನಡೆಸದೆ ಕೇಡಿನಿಂದ ತಪ್ಪಿಸು. ಯಾಕಂದ್ರೆ ರಾಜ್ಯವು, ಬಲವು, ಮಹಿಮೆಯು ಎಂದೆಂದಿಗೂ ನಿನ್ನವೇ, ಆಮೇನ್ ಎಂಬುದಾಗಿ. ಇಲ್ಲಿ ಬರುವಾಗ ಏನು ಎಲ್ಲ ರಾಜ್ಯಕ್ಕೋಸ್ಕರ ರಾಜ್ಯಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಿರೋದು. ರಾಜ್ಯ ಬರಲಿ, ರಾಜ್ಯ ಬರಲಿ, ರಾಜ್ಯ ಬರಲಿ. ಯಾವಾಗ ಯಾವಾಗ ಬರ್ತಾರೆ? ಯಾವಾಗ ಬರ್ಬೇಕಂದ್ರೆ ಸಹಸ್ರ ವರ್ಷದ ಆಳ್ವಿಕೆಗೆ ರಾಜನಾಗಿ ಬರ್ತಾನಲ್ಲ, ಅದನ್ನ ಎದುರು ನೋಡುವಂತರು ಮಾಡುವಂತ ಪ್ರಾರ್ಥನೆ ಇದಾಗಿದೆ. ಇದನ್ನು ಯಾರು ಎದುರು ನೋಡ್ತಿದ್ರು? ಇಸ್ರೇಲರು ಶಿಷ್ಯರು ಅದನ್ನ ಎದುರು ನೋಡ್ತಿದ್ರು. ಕ- ಕರ್ತನು ಅವರಿಗೆ ಅದೇ ಪ್ರಾರ್ಥನೆ ಮಾಡೋದಕ್ಕೆ ಕಲಿಸಿದ್ರು, ಅದನ್ನೇ ಮಾಡ್ರಿ ಅಂತ ಹೇಳ್ದ. ಇವತ್ತು ಅನೇಕ ಡಿನಾಮಿನೇಷನ್ ಅವರು ಅವ್ರೇನು ರ್ಯಾಪ್ಚರ್ಗೆ ಎದುರು ನೋಡ್ತಾ ಇದ್ದಾರಾ ಅಥವಾ ರಾಜನಾಗಿ ಬರುವಂತ ಯೇಸು ಕ್ರಿಸ್ತನ ಎದುರು ನೋಡ್ತಾ ಇದ್ದಾರಾ? ಯಾರಾದ್ರೂ ಹಾಗೆ ನೋಡ್ತಾ ಇದ್ರೆ ಅವ್ರು ನಿಜವಾಗಲೂ ರಾಂಗ್ ಟ್ರೈನ್, ರಾಂಗ್ ಪ್ಲೇನ್ಗೆ ಕಾಯ್ತಾ ಇದ್ದಾರೆ, ರಾಂಗ್ ಬಸ್ ಕಾಯ್ತಾ ಇದ್ದಾರೆ. ಕರ್ತನು ಮೊದಲೇ ಬರ್ತಾನೆ, ಮಧ್ಯಾಕಾಶದಲ್ಲಿ ಬರ್ತಾನೆ, ನಾವು ನಂಬಿರುವಂತ ಎತ್ತಲ್ಪಡ್ತೇವೆ. ಅವ್ರು ಇನ್ನು ರಾಜ್ಯ ಬರಬೇಕು, ರಾಜ್ಯ ಬರಬೇಕು ಕಾಯ್ತಾ ಇರ್ತಾರೆ. ಅವ್ರು ಇಲ್ಲೇ ಬಿಡಲ್ಪಡ್ತಾರೆ ಅವ್ರು. ಹೇಗೆ ಮೊದಲನೇ ಸಾರಿ ಯೇಸು ಕ್ರಿಸ್ತನು ಬಂದಾಗ ಇಸ್ರೇಲರು ಸ್ವಂತದವರು ಬದಿಗೆ ಬಂದಾಗ ಸ್ವಂತದವರು ಆತ ನಂಬಲಿಲ್ಲ. ಹಾಗೆ ಈ ಪ್ರಾರ್ಥನೆ ಮಾಡ್ಕೊಂಡು ಕೂತ್ಕೊಂಡಿರೋರೆಲ್ಲ ರಾಜ್ಯವು ಬರಲಿ, ರಾಜ್ಯವು ಬರಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆತನ ಸಾವಿರ ಏನಂತಾರೆ ಏಳು ವರ್ಷ ಸಂಕಟ ಕಾಲದ ನಂತರ ಬರ್ತಾರೆ. ಸಂಕಟ ಕಾಲಕ್ಕಿಂತ ಮುಂಚೆ ಮಧ್ಯಾಕಾಶದಲ್ಲಿ ಕಾಣಿಸ್ಕೊಂಡಾಗ ಅದು ರಹಸ್ಯವಾಗಿರುವಂತ, ಗುಪ್ತವಾಗಿರುವಂತ ಎತ್ತಲ್ಪಡುವಿಕೆ. ಅದ್ರ ಬಗ್ಗೆ ಬೈಬಲ್ನಲ್ಲಿ ತಿಳಿಸಿಲ್ಲ. ಯಾಕಂದ್ರೆ ಅದು ಕೃಪೆ ಕಾಲದ ಮರ್ಮವಾದಂತ ರಹಸ್ಯವಾಗಿರುವಂತ ಸುವಾರ್ತೆ ಜೊತೆಯಲ್ಲಿ ಬಂದಿರುವಂತ ಆ ಒಂದು ಎತ್ತಲ್ಪಡುವಿಕೆ. ಅದಕ್ಕೋಸ್ಕರ ಅಲ್ಲಿ ಕರ್ತನು ಬಂದಾಗ ಯಾರ್ಯಾರ ಮೇಲೆ ಮುದ್ರೆ ಹಾಕಲ್ಪಟ್ಟಿದೆ, ಪವಿತ್ರಾತ್ಮ ಮುದ್ರೆ, ಎಫೆಸ ಒಂದು ಹದಿಮೂರರ ಪ್ರಕಾರ. ಮತ್ತು ಯಾರ್ಯಾರು ಏನಂತಾರೆ, ಆ ದೇಹವು ಪವಿತ್ರ ಪವಿತ್ರಾತ್ಮನಿಗೆ ಆಲಯವಾಗಿದೆ. ಪವಿತ್ರಾತ್ಮ ನಮ್ಮ ಸಂಚಕಾರನಾಗಿ ಆತನು ಕೊಟ್ಟಿದ್ದಾನೆ. ಅದನ್ನ ಹೇಳ್ತೀವಿ, ಅದನ್ನ ಎದುರು ನೋಡ್ತಿರುವಂಥವ್ರು, ಆ ನಿರೀಕ್ಷೆಯಲ್ಲಿರುವಂಥವ್ರು, ನಾವು ಮಲಗಿದ್ದರೂ ಕೂಡ ಅಥವಾ ನಾವು ಎಲ್ಲಿದ್ರು ಕೂಡ, ನಾವು ಯಾವುದೇ ಸ್ಥಿತಿಯಲ್ಲಿ ಇದ್ದರೂ ಕೂಡ ಪವಿತ್ರಾತ್ಮನ ಮುದ್ರೆ ಇರುವುದರಿಂದ ಕರ್ತನು ಮಧ್ಯಾಕಾಶದಲ್ಲಿ ಎತ್ಕೊಂಡ ಬಂದ ಪ್ರತ್ಯಕ್ಷನಾದಾಗ ನಾವೆಲ್ಲರೂ ಎತ್ತಲ್ಪಡುತ್ತೇವೆ.